ಆಮೇಲೆ ನಮ್ಮಪ್ಪ ಬಂದ್ರಂತೆ, ಬಿದ್ರು ವ್ಯಾಪಾರ ಮಾಡಬೇಕು ಬನ್ನಿ, ಏಣಿ ಬೇಕು ನಮಗೆ, ಎಷ್ಟು ಗೌಡ್ರೆ ಅಂತ ಕೇಳಿದ್ರಂತೆ. ವ್ಯಾಪಾರ ಮಾಡ್ತೀವಿ ಕಣಪ್ಪ ಅನ್ನೋದಕ್ಕೆ ನಮ್ಮ ಗೌಡ್ರು ಇನ್ನೂ ತೇಣಿಗೆ ಹೇಳೋರೆ, ಬನ್ನಿ ವ್ಯಾಪಾರ ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಕರ್ಕೊಬಂದಿರು ಸರ್ ಅವ್ರನ್ನ. ಸೋಮವಾರ ಗಂಟ ನಮ್ಗೆ ಎಲ್ಲವ್ರು ಏನಿದೆ ಗೊತ್ತಿಲ್ಲ ಸರ್ ನಮಗೆ.
ಎಲ್ಲಿಂದ ಕರ್ಕೊಂಬಂದ್ರು ಅವ್ರನ್ನ?
ದುಂಡಳ್ಳಿಯಿಂದ. ಅವನ್ನ ಬೆಂಗಳೂರು ಬೆಳೆಕಳಿಯಿಂದ ಕರ್ಕೊಬಂದಿರೋದು ಅವನ್ನ.
ಯಾರನ್ನ?
ದುಂಡಳ್ಳಿ ಮನೆಯಿಂದ ನಮ್ಮ ಅಪ್ಪನ ಕರ್ಕೊಬಂದಿರೋದು ಅವ್ನ. ಮಂಜುನ ಬೆಳೆಕಳಿಯಿಂದ ನನ್ನ ತಮ್ಮನ ಕರ್ಕೊಬಂದಿರೋದು.
ನಿಮಗೆ ಫೋನ್ ಮಾಡಿ ವಿಚಾರ ಹೇಳಿದ್ಯಾರು?
ಸರ್, ಫೋನ್ ಮಾಡಿ ನನ್ನ ತಮ್ಮನ ಹೆಂಡತಿ ಹಿಂಗೆ ಮಂಜುನ್ ಕರ್ಕೋದ್ರು ನಿನ್ನ ತಮ್ಮನ ಅಂತ ಫೋನ್ ಮಾಡಿ ಹೇಳಿದ್ಲು. ಆಮೇಲೆ ನಮ್ಮ ಅಪ್ಪನ ಕರ್ಕೊಬಂದ್ಮೇಲೆ ನಮ್ಮ ಅಮ್ಮ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಅಪ್ಪನ ಹಿಂಗೆ ಕರ್ಕೋದ್ರು ಕಣವ್ವ, ಬರಲೇ ಇಲ್ಲ, ಸಂಜೆ ಆಯ್ತು ಅಂದ್ಬಿಟ್ಟು ನಮ್ಮಮ್ಮ ಸಂಜೆ 6 ಗಂಟೆಗೆ ಫೋನ್ ಮಾಡಿರೋದು. ನಾವ್ ಯಾರನ್ನ ಕೇಳಮ್ಮ ಸರ್?
ಅಲ್ಲ, ಇವಾಗ ಹಿಂಗೆ ಡೆತ್ ಆಗಿದ್ದಾರೆ ಅಂತ
ಡೆತ್ ಆಗಿದೆ ಅಂದ್ಬಿಟ್ಟು ನಾನು ನನ್ನ ತಂಗಿ ಸ್ಟೇಷನ್ ಹತ್ರ ಬಂದಿದ್ಲಂತೆ. ಬಂದು ನೆನ್ನೆ ದಿನ ಅವಳು ಹೋದ್ಮೇಲೆ ಇವತ್ತು ಬೆಳಿಗ್ಗೆ ಫೋನ್ ಮಾಡವ್ರೆ, ನಿಮ್ಮಪ್ಪ ನಿಮ್ಮ ಬಾತ್ರೂಮಲ್ಲಿ ಎಣಕೋ ತೀರೋಗ್ಬಿಟ್ಟವ್ರೆ ಬನ್ನಿ ಅಂತ.